ನಿಮ್ಗೆ ಏನೇ ದರಿದ್ರಗಳು, ಅಷ್ಟು ದರಿದ್ರಗಳಿರಲಿ, ಅದೆಲ್ಲಾನು ನಿವಾರಣೆ ಆಗತ್ತೆ.
ಖಂಡಿತ.
ಅಂದ್ರೆ 2026 ಏನಿದೆ, 2026 ಅನ್ನೋದು ದರಿದ್ರ ತುಂಬಿಕೊಂಡಿರ್ತಕ್ಕಂಥವರ ಜೀವನದಲ್ಲಿ ಒಂದು ಹೊಸ ಬೆಳಕು ತರೋಕೆ ಇದು ಒಂದು ಜನವರಿ 1ನೇ ತಾರೀಕು ಒಂದು ನಾಂದಿ ಅಂತ ಅನ್ಬೋದು. ಆಗ್ಲೇ ಶುರು ಕೂಡ ಮಾಡ್ಬಿಟ್ಟಿದ್ದಾರೆ ಮಾಲ. Sir, open challenge sir, open challenge ನಾನು ಮಾಡಿ ಹೇಳ್ತೀನಿ. ಯಾರು ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡ್ತಾರೆ, ಪಠನೆ.
ಯಾವುದೇ ಇಲ್ಲಿ ಬಂದರೆ ದುಡ್ಡು ಖರ್ಚಾಗಲ್ಲ. ಇಲ್ಲಿ ಯಾವುದೇ ರೀತಿಯ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಇಲ್ಲಿ ಮೀಸಲು ಕಟ್ಟಿ ಹೋಗ್ಬಿಟ್ರೆ ಸಾಕು. ಮೀಸಲು ಕಟ್ಟಿ ಏನೇನು ಕೆಲಸಗಳು ಬ್ಯಾಲೆನ್ಸ್ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಮದುವೆಗಳು ಯಾರಿಗಾಗಿಲ್ಲ ಅವ್ರಿಗೆ ಮದುವೆಗಳು ಇಮಿಡಿಯೇಟಾಗಿ ಮದುವೆಗಳಾಗುತ್ತೆ.
ಹ್ಮ್ ಹ್ಮ್ ಓಕೆ.
ಮತ್ತು ಯಾರಿಗೆ ಕೋರ್ಟ್ ಕೇಸ್ ನಿಂತೋಗಿದೆ, ಜಡ್ಜ್ಮೆಂಟ್ ಆಗಿಲ್ಲ, ಸುಮಾರು ವರ್ಷದಿಂದ ನಾವು ಕೇಸಿಗೆ ತಿರುಗ್ತಾ ಇದ್ದೀವಿ ಅಂತಂದ್ರೆ ಕೇಸು ಜಡ್ಜ್ಮೆಂಟ್ ಬರುತ್ತೆ. ಮತ್ತು ಯಾವುದೇ ಆರೋಗ್ಯ ಸಮಸ್ಯೆಗಳಿರೋಂಥ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ. ಈ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅಪೂರ್ಣ ಆಗಿರೋವು ಪೂರ್ಣ ಆಗ್ತವೆ.
ಸೂರ್ಯಮಲೆ ನಿಮಗೆ ದೇವರಾಯನ ದುರ್ಗ ಬೇಕಾ, ರಾಮನ್ ಚಿಲ್ಮೆ ಬೇಕಾ, ಈ ಕಡೆ ಗೊರವನಹಳ್ಳಿ ಲಕ್ಷ್ಮಿ ಬೇಕಾ, ಈ ಕಡೆ ಸಿದ್ರು ಬೆಟ್ಟ ಬೇಕಾ, ಆಮೇಲೆ ಏನಿದೆ ಗುರುಗಳ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಇದೆ, ಈ ಕಡೆ ಶಿವಗಂಗೆ ಇದೆ, ಈ ಕಡೆ ಸಿದ್ಧಗಂಗೆ ಇದೆ.
ಘಾಟಿ ಸುಬ್ರಹ್ಮಣ್ಯ ಇದೆ, ಸಿದ್ಧಗಂಗೆ.
ನೋಡಿ
ಆಗ ಯಾವಾಗ ರಾಮ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡ್ತಾನೆ ಆವಾಗ ಅವನು ಗೆಲ್ತಾನೆ ರಾವಣನ ಮೇಲೆ.
ರಾವಣನ ಮೇಲೆ.
ಅಂದರೆ ಗೆಲುವು ಅಂತ ನೋಡಿ, 2026ನೇ ವರ್ಷ ಇದು ಒಂದು ಸೂರ್ಯನ ವರ್ಷ. ಸಂಖ್ಯಾಶಾಸ್ತ್ರದ ಪ್ರಕಾರ ಇದು ಒಂದು ಬರುತ್ತೆ, ಒಂದು ಬಂದು ಸೂರ್ಯನನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹೀಗಾಗಿ ನಿಮಗೆ ಯಾವುದೇ ಒಂದು ಕೆಲಸಗಳ ಅಡಚಣೆಗಳಾಗಿ ನಿಂತೋಗಿರಲಿ, ಅವು ಎಲ್ಲ ಕೂಡ ಸಕ್ಸಸ್ ಆಗುತ್ತೆ. ಅಂದರೆ ಸೂರ್ಯ ಅಂದರೆ ಸಕ್ಸಸ್, ಸೂರ್ಯ ಅಂದರೆ ಜಯ, ಸೂರ್ಯ ಅಂದರೆ ಗೆಲುವು, ಸೂರ್ಯ ಅಂದರೆ ಆರೋಗ್ಯ.
ಒಂದು ನಿಮಿಷ, ನೀವು 2026 ಸೂರ್ಯನ ವರ್ಷ ಅಂತ ಹೇಳಿದ್ರಿ. 2026 ಒಂದು ಬರುತ್ತೆ ಸಂಖ್ಯಾಶಾಸ್ತ್ರದಲ್ಲಿ, ಸೂರ್ಯನ ವರ್ಷ ಅಂತ ಹೇಳಿದ್ರಿ.
ಹೌದು
ಹೆಂಗೆ ಅದು 2026 ಒಂದು ಹೆಂಗ್ ಬರುತ್ತದು?
ನೋಡಿ, 2 2 0 + 2 6, ಇದನ್ನು ಟೋಟಲ್ ಆಗಿ ಕೂಡಿದರೆ 10 ಬರುತ್ತೆ.
ಹೌದು, 6 4 10.
10ನ್ನು 10 10 ಬರುತ್ತೆ. 10ನ್ನು ಮತ್ತೆ ಕೂಡಿದರೆ ಅಂದರೆ 1 + 0 ಒಂದೇ ಆಗುತ್ತೆ. 1 ಬಂದು ಸೂರ್ಯನ ಸಂಖ್ಯೆ.
ಹಾಂ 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 ಹಾಂ
ಈಗ ನೋಡಿ, 1 ಮತ್ತು 6 ಎಲ್ಲ ಇದರಲ್ಲೂ ಕೂಡ ಒಂದು ಶುಭ ಸಂಖ್ಯೆಗಳು. ಅಂದರೆ 6 ಬಂದು ಶುಕ್ರನ ಸಂಖ್ಯೆ, 1 ಬಂದು ಸೂರ್ಯನ. 1 ಮತ್ತು 6 ಎಲ್ರಿಗೂ ಕೂಡ ಸಾಮಾನ್ಯವಾಗಿ ಜನರಲ್ ಆಗಿ ಆಗ್ಬಿಟ್ಟು ಬರ್ತಿರ್ತವೆ. ಈ 1 ಬಂದು ಸೂರ್ಯನ ಸಂಖ್ಯೆ.
ಹಾಂ ಹಾಂ
ಹೀಗಾಗಿ ಅವ್ರಿಗೆ ಯಾವುದೇ ಈಗ ಮದುವೆ ಆಗದಿದ್ದರೆ ಮದುವೆಗಳಾಗುತ್ತೆ. ಯಾವುದೇ ಕೋರ್ಟ್ ಕೇಸ್ ಏನಾದರೂ ಬ್ಯಾಲೆನ್ಸ್ ನಿಂತೋಗಿದ್ರೆ ಅವು ಕೂಡ ಕೋರ್ಟ್ ಕೇಸು ಜಡ್ಜ್ಮೆಂಟ್ ಆಗುತ್ತೆ.
ಹ್ಞೂ ಹ್ಞೂ.
ಮತ್ತು ಯಾರಿಗೆ ಆರೋಗ್ಯ ಸಮಸ್ಯೆಗಳಾಗುತ್ತೆ ಅವರಿಗೆ ಕೂಡ ಆರೋಗ್ಯ ಸಮಸ್ಯೆಗಳಲ್ಲಿ ಏರ್ಪೇರಾಗಿರ್ತಕ್ಕಂಥವ್ರಿಗೆ ಆರೋಗ್ಯ ಸರಿ ಹೋಗುತ್ತೆ. ಅಂದರೆ ಯಾವುದೇ ಕೆಲಸಗಳು ನಿಂತೋಗಿರ್ತಕ್ಕಂಥ ಎಲ್ಲ ಕೆಲಸಗಳು ಕೂಡ ಈ ವರ್ಷ ಸಕ್ಸಸ್ ಆಗಿ ಅಂದರೆ ಕಂಪ್ಲೀಟ್ ಆಗುತ್ತೆ.
ಅಂದ್ರೆ ನೀವೇನ್ ಹೇಳ್ತಾ ಇರೋದು 2026 ಸ್ಟಾರ್ಟಿಂಗ್ ಇಂದ ಹಿಡಿದು 2026 ಡಿಸೆಂಬರ್ವರೆಗೂ ಇದು ಸೂರ್ಯನ ವರ್ಷ ಅಂತ ಪೂರ್ತಿ ಕಂಪ್ಲೀಟ್ 12 ತಿಂಗಳು ಕೂಡ.
ಹೌದು ಹೌದು, ಕಂಪ್ಲೀಟ್. ಹೌದು.
ಈ 12 ತಿಂಗಳಲ್ಲಿ ಇವಾಗ ಅವರು ಸೂರ್ಯನ ವರ್ಷದಲ್ಲಿ ಸಕ್ಸಸ್ ಅಂತ ಹೇಳಿದ್ರಿ. ಇವಾಗ ಸೂರ್ಯಾಂಜನೇಯ ಕ್ಷೇತ್ರ ಸೂರ್ಯ ಅಂತ ಹೇಳಿದ್ರೆ ಸಕ್ಸಸ್ ಅಂತ ಹೇಳಿದ್ರೆ ಆ ಸಕ್ಸಸ್ ತಗೊಳ್ಳೋದು ಹೆಂಗೆ?
ಅಂದರೆ ಆದಿತ್ಯ ಅಂತಂದರೆ ಸೂರ್ಯನನ್ನು ಇನ್ನೊಂದು ಹೆಸರು ಆದಿತ್ಯ ಅಂತ ಬಿಟ್ಟು, ಆದಿತ್ಯ ಹೃದಯಂ ಅಂತ ಬಿಟ್ಟು ಅಂತೇಳಿ ಇದೆ.
ಹೌದು.
ಈ ಆದಿತ್ಯ ಹೃದಯಮನ್ನು ಯಾರು ಪಠಣ ಮಾಡ್ತಾರೆ ಅವ್ರಿಗೆ ಲೈಫಲ್ಲಿ ಸೋಲು ಅನ್ನೋದು ಇರೋದಿಲ್ಲ.
ಓಕೆ. ಹಾಂ ಹಾಂ.
ಮತ್ತು ಸೂರ್ಯ ಅಂತಂದರೆ ಯಾರು ಸೂರ್ಯ ಹುಟ್ಟವಾಗ ಎದ್ದಿರ್ತಾರೆ, ಅಂದರೆ ನಾವು ಸೂರ್ಯ ಹುಟ್ಟವಾಗ ಯಾರು ಮಲಗಿರ್ತಾರೆ ಅವ್ರಿಗೆ ಯಾವತ್ತೂ ಸಕ್ಸಸ್ ಸಿಗಲ್ಲ. ಅಂದರೆ ಸೂರ್ಯ ಹುಟ್ಟೋದ್ರೊಳಗಡೆ ಎದ್ದೊಳ್ಬೇಕು ಯಾವತ್ತೂ ಕೂಡ ನನ್ನ.
ಹೌದು ಹೌದು, ಅದೆಲ್ಲ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ನಮ್ಗೆ ಅದೆಲ್ಲರೂ ಗೊತ್ತಿರುವಂತ ವಿಚಾರಗಳದು.
ಅಂದರೆ ಹೌದೌದು, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು ಅಂತ ಹೇಳುತ್ತೆ.
ಹೌದು ಹೌದು.
ಇಲ್ಲಿ ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಇಲ್ಲಿನ ಒಂದು ಸಂಪ್ರದಾಯದ ಪ್ರಕಾರನ ವರ್ಷದಲ್ಲಿ 2 ಸಲ ಮಾಲೆಗಳನ್ನ ಹಾಕ್ತಿರ್ತಾರೆ. ಒಂದು ಹನುಮ ಮಾಲೆ ಹನುಮ ಜಯಂತಿ ಸಮಯದಲ್ಲಿ, ಇನ್ನೊಂದು ರಥಸಪ್ತಮಿ ಸಮಯದಲ್ಲಿ ಸೂರ್ಯ ಮಾಲೆ ಹಾಕ್ತಿರ್ತಾರೆ.
ಎಲ್ಲ ಉಲ್ಲೇಖ ಆಗಿದೆ.
ಅಂದರೆ
ಇವಾಗ ನೀವೇನು ಸೂರ್ಯಮಾಲೆ ಅಂತ ಏನು ಹೇಳಿದ್ರಿ, 2026 ಸೂರ್ಯನ ವರ್ಷ ಅಂತ ಹೇಳಿದ್ರಿ, ಇದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ?
ನೋಡಿ, 2026 ಬಂದು ಸೂರ್ಯನ ಸಂಖ್ಯೆ. ಈ ಸೂರ್ಯನ ಸಂಖ್ಯೆ ಆದ್ರಿಂದ ಸೂರ್ಯನಿಗೆ ಹೆಚ್ಚು ಪವರ್ ಇದೆ.
ಹಾಂ.
ಸಂಖ್ಯಾಶಾಸ್ತ್ರದ ಪ್ರಕಾರ ಅದು ಸೂರ್ಯನ ಸಂಖ್ಯೆ.
ಹ್ಮ್ ಹ್ಮ್
ಹೀಗಾಗಿ ಸೂರ್ಯಮಾಲೆಯನ್ನು ಧರಿಸಿ ಬರೋದ್ರಿಂದ ಏನೇನು ಕೆಲಸಗಳು ಬ್ಯಾಲೆನ್ಸ್ ಇರುತ್ತೆ. ನಾನು ಆಗಲೇ ಹೇಳ್ದಂಗೆ ಮದುವೆಗಳು ಯಾರಿಗಾಗಿಲ್ಲ ಅವ್ರಿಗೆ ಮದುವೆಗಳು ಇಮಿಡಿಯೇಟಾಗಿ ಮದುವೆಗಳಾಗುತ್ತೆ.
ಹ್ಮ್ ಹ್ಮ್. ಓಕೆ.
ಮತ್ತು ಯಾರಿಗೆ ಕೋರ್ಟ್ ಕೇಸ್ ನಿಂತೋಗಿದೆ, ಜಡ್ಜ್ಮೆಂಟ್ ಆಗಿಲ್ಲ, ಸುಮಾರು ವರ್ಷದಿಂದ ನಾವು ಕೇಸಿಗೆ ತಿರುಗ್ತಾ ಇದ್ದೀವಿ ಅಂತಂದ್ರೆ ಕೇಸು ಜಡ್ಜ್ಮೆಂಟ್ ಬರುತ್ತೆ. ಮತ್ತು ಯಾವುದೇ ಆರೋಗ್ಯ ಸಮಸ್ಯೆಗಳಿರೋಂಥ ಆರೋಗ್ಯ ಸಮಸ್ಯೆ ಬಗೆಹರಿಯುತ್ತೆ. ಈ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಕೂಡ ಅಪೂರ್ಣ ಆಗಿರೋವು ಪೂರ್ಣ ಆಗ್ತವೆ.
ಸೂರ್ಯಮಾಲೆ ಹಾಕೋದ್ರಿಂದ ಇವಾಗ ಸೂರ್ಯಮಾಲೆ ಹಾಕೋದು ಇಷ್ಟು ದಿನ ಅಂತ ಏನಾದರೂ ಇದೆಯಾ?
ಹೌದು
ಆಮೇಲೆ ನೀತಿ ನಿಯಮಗಳೇನಾದರೂ ಇದೆಯಾ?
ಹೌದು, ಖಂಡಿತ ಇದೆ.
ಹಾಂ ಹಾಂ.
ಯಾಕೆಂದರೆ ನಾವು ಯಾವುದೇ ಒಂದು ಇದನ್ನು ಮಾಲೆಗಳು ಹಾಕೋ ಉದ್ದೇಶನೂ ಅಷ್ಟೇ, ಯಾವುದೇ ಮಾಲೆಗಳು ಹಾಕಿದ್ರು ಕೂಡ ಒಂದು ಸಂಸ್ಕಾರ. ಯಾಕೆ ಅಂದರೆ ಈಗ ನಾವು ಎಷ್ಟು ದಿನ ಹಾಕಬೇಕು ಅಂತ ಕೇಳ್ತಾರೆ ಕೆಲವರು. ಎಷ್ಟೋ ಜನ ಏನು ಮಾಡ್ತಿರ್ತಾರೆ, ಸ್ವಾಮಿ ನೀವು ಮಾಲೆಗಳು ಹಾಕಬೇಕು ಅಂತ ಹೇಳ್ತಾ ಇದ್ದೀರಾ, ಹನುಮ ಮಾಲೆ ಹಾಕಬೇಕು, ಸೂರ್ಯಮಾಲೆ ಹಾಕಬೇಕು ಅಂತ ಬಿಟ್ಟು ಅಂತೇಳಿ ಎಷ್ಟು ದಿನ ಹಾಕಬೇಕು ಅಂತಿರ್ತಾರೆ. ಆ ಎಷ್ಟು ದಿನ ನೀವು ನಡ್ಕೊಳಕ್ಕಾಗತ್ತೆ ಅಂತ ಕೇಳ್ತೀವಿ ನಾವು ಕ್ವಶನನ್ನು.
ಹ್ಮ್ ಹ್ಮ್.
ಯಾಕೆಂದರೆ ಈಗ ನಾವು ಎಷ್ಟೋ ಕಡೆ ನಾವು ನೋಡ್ತಾ ಇರ್ತೀವಿ, ಈಗ ಮಾಲೆಯನ್ನು ಕೂಡ ಆಡ್ಕೊಳ್ಳೋ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಈಗ ಮಾಲೆ ಹಾಕ್ಬಿಟ್ಟು ಏನಾಗ್ತಾ ಇರ್ತಾರೆ ಎಷ್ಟೋ ಜನ ಬೇರೆ ಬೇರೆ ಹ್ಯಾಬಿಟ್ಸ್.
ಹೌದು.
ಯಾಕೆಂದರೆ ದುರಭ್ಯಾಸ
ಅಂದ್ರೆ ಮಾಲೆ ಹಾಕೊಂಡಾಗಿರ್ಬೇಕಾಗಿರ್ತಕ್ಕಂಥ ಬದ್ಧತೆಯಲ್ಲಿ ಇರಲ್ಲ.
ಇರಲ್ಲ, ಆ ಬದ್ಧತೆ ಇರಬೇಕಷ್ಟೇ.
ಹೌದು.
ನೀವು ಎಷ್ಟು ದಿನ ಹಾಕ್ತೀರಾ ಅನ್ನೋದು ಮುಖ್ಯ ಅಲ್ಲ, ನೀವು ಎಷ್ಟರ ಮಟ್ಟಿಗೆ ಅದನ್ನ ನಡ್ಕೊಳ್ತೀರಾ. 48 ದಿವಸ ಹಾಕ್ತಾ ಇರ್ತಾರೆ.
ಹ್ಮ್ ಹ್ಮ್.
ಅಂದರೆ 48 ದಿವಸ ಹಾಕೋಕ್ಕಾಗದಲ್ಲ ಇರೋರು 21 ದಿವಸ ಅಥವಾ 15 ದಿವಸ, 9 ದಿವಸ, 5 ದಿವಸ, 3 ದಿವಸ ಈ ರೀತಿಯೆಲ್ಲ ಹಾಕ್ತಾ ಇರ್ತಾರೆ.
ಸೊ ಅಲ್ಲಿಗೆ 3 ಮಿನಿಮಮ್, ಕನಿಷ್ಠ 48 ಮ್ಯಾಕ್ಸಿಮಮ್ ಆಯ್ತಾ?
ಹ್ಞೂ ಮ್ಯಾಕ್ಸಿಮಮ್
ಇವಾಗ ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಾಗ ನಾವು ಮನೆಗಳಿಗೆ ಹೋಗಲ್ಲ, ನಾವೇ ಪ್ರಸಾದ ಮಾಡ್ಕೊಳ್ಳುವಂಥದ್ದು, ಆ ಥರದ್ದೇನಾದ್ರೂ ಇದೆಯಾ ಇದರಲ್ಲಿ?
ಇಲ್ಲ, ಮನೆಗಳಿಗೆ ಹಾಂ ಇಲ್ಲ, ಮನೆಗಳಲ್ಲೇ ಇರ್ಬೋದು.
ಚಪ್ಪಲಿ ಹಾಕಲ್ಲ, ಈ ಥರ ಏನಾದರೂ ಇದೆಯಾ ಸೂರ್ಯಮಾಲೆ? ಹಾಂ ಹಾಂ.
ಮುಖ್ಯವಾಗಿ ಆ ಸಂಸ್ಕಾರವನ್ನು ರೂಢಿಸ್ಕೋಬೇಕು ಅಷ್ಟೇ
ಮನೇಲಿರ್ತಕ್ಕಂಥ ಮಹಿಳೆಯರು ಮಡಿಯಿಂದ ಇದ್ದು ಮಡಿಯಿಂದ ಅಡುಗೆ ಮಾಡೋದು, ಮಡಿಲಿ ಇಟ್ಟೋದು ಮನೇನ, ಸೊ ಇದಿರಬೇಕು.
ಅಷ್ಟೇ.
ಸೊ ಈಗ ನೀವು ಇದು ಹೇಳ್ತಾ ಇದ್ರಿ ಆದಿತ್ಯ ಹೃದಯ ಸ್ತೋತ್ರಂ. ಆದಿತ್ಯ ಹೃದಯಂ ಸ್ತೋತ್ರಂನ ನೀವು ಪಠನೆ ಮಾಡಬೇಕಾ ಸೂರ್ಯಮಾಲೆ ಹಾಕಿದ್ಮೇಲೆ? ಸೊ ಸೂರ್ಯಮಾಲೆ ಹಾಕೋದಕ್ಕೂ ಆದಿತ್ಯ ಹೃದಯಂ ಸ್ತೋತ್ರಕ್ಕೂ ಸಂಬಂಧ ಇದೆಯಾ? ನಾವು ಅದು ಮಾಡಿದ್ರೇನೆ ನಮ್ಗೆ ಏನು ಕೆಲಸಗಳೆಲ್ಲ ಪೆಂಡಿಂಗ್ ಇರೋದು ಅದು ಆಗದ? ಇದ್ರ ಬಗ್ಗೆ ಒಂಚೂರು ಹೇಳ್ಬೋದಾ?
ನೋಡಿ, ಆದಿತ್ಯ ಅಂತಂದರೆ ಸೂರ್ಯ. ನಾವು ಆದಿತ್ಯ ಹೃದಯ ಸ್ತೋತ್ರ ಓದೋದ್ರಿಂದ ನಮ್ಮ ಕೆಲಸ ಕಾರ್ಯಗಳಲ್ಲಿ ಕೂಡ, ಯಾಕೆಂದರೆ ಪುರಾಣಗಳಲ್ಲಿ ಉಲ್ಲೇಖ ಆಗಿರೋದು, ನಾನು ಹೇಳಿರೋದಲ್ಲ ಯಾವುದು ಕೂಡ. ನನ್ನ ಇದು ರಾಮಾಯಣದಲ್ಲಿ ರಾಮ ರಾವಣರ ಯುದ್ಧ ಆದಾಗ ರಾವಣನನ್ನು ರಾಮ ಗೆಲ್ಲಕ್ಕಾಗೋದಿಲ್ಲ. ಆ ರಾಮ ಗೆಲ್ಲಕ್ಕಾಗದಲ್ಲ ಇದ್ದಾಗ ಅಗಸ್ತ್ಯ ಋಷಿಗಳು ಅಲ್ಲಿಗೆ ಯುದ್ಧ ಭೂಮಿಗೆ ಬಂದು ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರ ಬೋಧನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಯಾವಾಗ ರಾಮ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡ್ತಾನೆ, ಆವಾಗ ಅವನು ಗೆಲ್ತಾನೆ ರಾವಣನ ಮೇಲೆ.
ರಾವಣನ ಮೇಲೆ.
ಅಂದರೆ ಗೆಲುವು ಅಂತ ಗಳಿಸಿದ್ದವನು ರಾಮ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಿದ್ದಾದ್ಮೇಲೆ.
ಹ್ಮ್ ಹ್ಮ್
ನಮಗೆ ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಇವತ್ತು ನಾವು ಚಾಲೆಂಜ್ ಮಾಡಿ ಹೇಳ್ತೀವಿ ಎಷ್ಟೋ ಜನಗಳಿಗೆ, ನೀವು ಯಾವುದೇ ಇಲ್ಲಿ ಬಂದರೆ ದುಡ್ಡು ಖರ್ಚಾಗಲ್ಲ, ಇಲ್ಲಿ ಯಾವುದೇ ರೀತಿಯ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಇಲ್ಲಿ ಮೀಸಲು ಕಟ್ಟಿ ಹೋಗ್ಬಿಟ್ರೆ ಸಾಕು.
ಓಕೆ.
ಮೀಸಲು ಕಟ್ಟಿ ಹೋಗ್ಬಿಟ್ಟು ನೀವು ಬಂದು ಆದಿತ್ಯ ಹೃದಯ ಸ್ತೋತ್ರ ಬಾಯಿಗೆ ಬರೋ ಥರ ಹೇಳ್ಕೊಳ್ಳಿ.
ಹ್ಮ್ ಹ್ಮ್
ಯಾರಿಗೆ ಬರುತ್ತೆ ಆದಿತ್ಯ ಹೃದಯ ಸ್ತೋತ್ರ ಅವ್ರು ಕೇಳ್ರಪ್ಪ ನಮ್ಮನ್ನು ಬಂದು ಅಂತ ಹೇಳ್ತೀವಿ ನಾವು.
ಅವರು ಹೇಳ್ತಾ ಇರೋದು ಇಷ್ಟೇನೆ, ಆದಿತ್ಯ ಹೃದಯ ಸ್ತೋತ್ರ ಏನಿದೆ ಅದನ್ನ ಪಠನೆ ಮಾಡಿ ಕಲೀರಿ. ಇವಾಗ ಹನುಮಾನ್ ಚಾಲೀಸ ಹೆಂಗ್ ಕಲಿತೀವಿ, ಬೇರೆ ಬೇರೆ ಶ್ಲೋಕಗಳನ್ನ ಹೆಂಗ್ ಕಲಿತೀವಿ, ಆದಿತ್ಯ ಹೃದಯ ಸ್ತೋತ್ರನ ಕಲೀರಿ. ಆದಿತ್ಯ ಸ್ತೋತ್ರವನ್ನ ಕಲಿತು ಅದನ್ನ ಪಠನೆ ಮಾಡಿ. ಸೂರ್ಯ ಉಡಕ್ ಮುಂಚೆ ನೀವು ಹಾಸಿಗೆಯಿಂದ ಎದ್ದೇಳಿ. ನಿಮ್ಗೆ ಏನೇ ದರಿದ್ರಗಳು, ಅಷ್ಟು ದರಿದ್ರಗಳಿರ್ಲಿ, ಅದೆಲ್ಲಾನು ನಿವಾರಣೆ ಆಗತ್ತೆ.
ಖಂಡಿತ.
ಅಂದ್ರೆ 2026 ಏನಿದೆ, 2026 ಅನ್ನೋದು ದರಿದ್ರ ತುಂಬಿಕೊಂಡಿರ್ತಕ್ಕಂಥವರ ಜೀವನದಲ್ಲಿ ಒಂದು ಹೊಸ ಬೆಳಕು ತರೋಕೆ ಇದು ಒಂದು ಜನವರಿ 1ನೇ ತಾರೀಕು ಒಂದು ನಾಂದಿ ಅಂತ ಅನ್ಬೋದು. ಆಗ್ಲೇ ಶುರು ಕೂಡ ಮಾಡ್ಬಿಟ್ಟಿದ್ರೆ ಮಾಲೆ ಹಾಕ್ಸ್ಕೊಂಡು. ಅದೆಷ್ಟನೇ ತಾರೀಕು ತೆಗೆಯೋದು?
25ಕ್ಕೆ ಜನವರಿ 25 ರಥಸಪ್ತಮಿ ದಿವಸ.
ಜನವರಿ ರಥಸಪ್ತಮಿ ಅಂತ ಹೇಳಿದ್ರೆ ಸೂರ್ಯನಿಗೆ ಸಂಬಂಧಪಟ್ಟಿದ್ದೇನೆ ರಥಸಪ್ತಮಿ ಅಂತ ಹೇಳಿದ್ರೆ ಹುಟ್ಟಿದ ದಿನ.
ಹೌದು, ಸೂರ್ಯ ಹುಟ್ಟಿದ ದಿನ.
ಸೊ ಹಾಗಾಗಿ ಅವತ್ತೇನೆ ಮಾಲೆ ತೆಗ್ಸುವಂಥದ್ದು.
ಹೌದು, ಪ್ರತಿ ವರ್ಷ
ಸೊ ಇಲ್ಲಿ ಏನ್ ಹೇಳ್ತಾ ಇರೋದು ಅಂತ ಹೇಳಿದ್ರೆ, ನೀವು ಆದಿತ್ಯ ಹೃದಯ ಸ್ತೋತ್ರವನ್ನ ಕಂಟಿನ್ಯೂಸ್ ಆಗಿ ಡೈಲಿ ಒಂದ್ಸಾರಿ ಪಠನೆ ಮಾಡಿ. ಕಳ್ಕೊಳ್ಳೋದೇನಿದೆ, ಕಲಿಯೋದು ಎಷ್ಟು ದೊಡ್ಡದು ವಿಚಾರ ಹೇಳಿ. ಆದಿತ್ಯ ಹೃದಯ ಸ್ತೋತ್ರ ತುಂಬಾ ಸಿಂಪಲ್ ಆಗಿದೆ, ಕಲಿಬೋದು, ಪ್ರತಿಯೊಬ್ಬರೂ ಕಲಿಬೋದು. ಕಲಿತು ಪಠನೆ ಮಾಡಿ. ನಾನು ಹೇಳಿದ್ರು ಅವಲ್ಲ, ನಾನು ಹೇಳ್ತಾರೆ, ನಾನು ಜನರಲ್ ಆಗಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ sir open challenge, sir open challenge ನಾನು ಮಾಡಿ ಹೇಳ್ತೀನಿ, ಯಾರು ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡ್ತಾರೆ, ಪಠನೆ ಮಾಡಿ ನನಗೆ ಏನು ಕೆಲಸ ಆಗಿಲ್ಲ ಅಂತ ಹೇಳಿ ನನ್ನ ಹತ್ರ ಬರಲಿ, ನಾನು ಆಮೇಲೆ ಅವ್ರಿಗೆ ಉತ್ತರ ಕೊಡ್ತೀನಿ ಅಂತ. ಅಂದ್ರೆ ಪಠನೆ ಮಾಡಬೇಕು, ಕಲಿಬೇಕು, ಕಷ್ಟಪಡಬೇಕು ಒಂಚೂರು. ಹೇಳಿದ್ರು ಬೇಕಾದ್ರೆ ನಾವು ಅಷ್ಟು ದುಡ್ಡು ಕೊಡ್ತೀವಿ, ಹೋಮಕ್ಕೆ ಕೊಡ್ತೀವಿ, ಅದಕ್ಕೆ ಕೊಡ್ತೀವಿ, ಇದಕ್ಕೆ ಕೊಡ್ತೀವಿ, ನಾವೇನೂ ಇಲ್ಲ ಮೀಸಲು ಕಟ್ಬಿಟ್ಟು ನೀವು ಒಂದು ಇದು ಮಾಡಿ ಪ್ರಾಕ್ಟೀಸ್ ಮಾಡಿ ಅಂದ್ರೆ ಯಾರು ಮಾಡಲ್ಲ ಜನ ಅಂತ ಹೇಳಿ. ಸೊ ಈಗ ಸೂರ್ಯ ಕ್ಷೇತ್ರಗಳು ನನಗೆ ಗೊತ್ತಿರೋ ಹಂಗೆ ಸೂರ್ಯಾಂಜನೇಯ ಕ್ಷೇತ್ರ ಅಂತಂದ್ರೆ ಇದೊಂದೇ. ಅದು ಬಿಟ್ಟರೆ ಕರ್ನಾಟಕದಲ್ಲಿ ಎಲ್ಲಾದ್ರೂ ಈ ಪದ್ಧತಿ ಇದೆಯಾ ಸೂರ್ಯಮಾಲೆದು?
ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ, ಇದೊಂದೇ ಕ್ಷೇತ್ರದಲ್ಲಿ ಇರೋದು.
ಇದೊಂದೇ ಕ್ಷೇತ್ರದಲ್ಲಿರೋದು. ಆಮೇಲೆ ಈ ಕ್ಷೇತ್ರದ ಬಗ್ಗೆ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಪ್ರಕೃತಿ ಮೊದಲಿರ್ತಕ್ಕಂಥ ಒಂದು ಕ್ಷೇತ್ರ, ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು, ಈ ನೀವು ವಾಸ್ತು ಅಂತ ಏನ್ ಹೇಳ್ತೀವಿ, ವಾಸ್ತು ಪ್ರಕಾರ ಅಂತ ಏನ್ ಹೇಳ್ತೀವಿ, ಆ ಥರ ವಾಸ್ತು ಪ್ರಕಾರವಾಗಿರ್ತಕ್ಕಂಥ ಒಂದು ಕ್ಷೇತ್ರ. ಆಮೇಲೆ ಗುರು ಶಿಷ್ಯ ಎಲ್ಲೂ ಇಲ್ಲ ನಿಮಗೆ. ಸೂರ್ಯ ಮತ್ತೆ ಆಂಜನೇಯ ಗುರು ಶಿಷ್ಯ ಅಂತ ಹೇಳುವಂಥದ್ದು ಎಲ್ಲೂ ಸಿಗಲ್ಲ ನಿಮಗೆ, ಕರ್ನಾಟಕದಲ್ಲೆಲ್ಲ ಎಲ್ಲೂ, ಭಾರತದಲ್ಲಿ ಎಲ್ಲೂ ಹೋದ್ರು ಎಲ್ಲೂ ಕೂಡ ಸಿಗಲ್ಲ. ಆಮೇಲೆ ಹೇಗೆ ಅದಿರ್ತಕ್ಕಂಥ ಜಾಗ ಎಂತದ್ದು ಗೊತ್ತಾ, ಪ್ರಕೃತಿ ಮಧ್ಯದಲ್ಲಿರೋದು. ಇಲ್ಲಿಗೆ ನೀವು ಬರಬೇಕಾದ್ರೆ ಒಂದಷ್ಟು ಕಚ್ಚಾ ರೋಡಲ್ಲೂ ಬರಬೇಕು, ಟಾರ್ ರೋಡ್ ಇಲ್ಲ ಇಲ್ಲಿಗೆ. ಯಾಕೆ ಅಂತ ಹೇಳಿದ್ರೆ ಭಗವಂತ ನೆಲೆಸಿರ್ತಕ್ಕಂಥ ಒಂದು ಶಕ್ತಿ ಕೇಂದ್ರ ಇದು. ಇಲ್ಲಿ ನಿಮಗೆ ಏನಕ್ಕೆ ಹೆಂಗೆ ಹೇಳ್ತೀನಿ ನಾನು ಇದು ಶಕ್ತಿ ಕೇಂದ್ರ ಅಂತ ಹೇಳಿದ್ರೆ, ಇಲ್ಲಿ ನೋಡ್ಬೋದು ನೀವು ಸುತ್ತ ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರ ಇರುವಂಥ ಜಾಗ ಎಂಥದ್ದು ಅಂತ ಹೇಳಿದ್ರೆ, ನಿಮಗೆ ದೇವರಾಯನ ದುರ್ಗ ಬೇಕಾ, ರಾಮನ್ ಚಿಲ್ಮೆ ಬೇಕಾ, ಈ ಕಡೆ ಗೊರವನಹಳ್ಳಿ ಲಕ್ಷ್ಮಿ ಬೇಕಾ, ಈ ಕಡೆ ಸಿದ್ರು ಬೆಟ್ಟ ಬೇಕಾ, ಆಮೇಲೆ ಏನಿದೆ ಗುರುಗಳ ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಇದೆ, ಈ ಕಡೆ ಶಿವಗಂಗೆ ಇದೆ, ಈ ಕಡೆ ಸಿದ್ಧಗಂಗೆ ಇದೆ.
ಘಾಟಿ ಸುಬ್ರಹ್ಮಣ್ಯ ಇದೆ, ಸಿದ್ಧಗಂಗೆ.
ನೋಡಿ, ಈ ಒಂದು ಜಾಗದಲ್ಲಿ ಇಷ್ಟೆಲ್ಲ ಕ್ಷೇತ್ರ ಇದೆ. ಜೊತೆನಲ್ಲಿ Suryanjaneya ಸ್ವಾಮಿ ತುಂಬಾ ಜನಕ್ಕೆ ಗೊತ್ತಿರಲ್ಲ, ಅದನ್ನು ತೋರಿಸುವಂತ ಒಂದು ಸಣ್ಣ ಪ್ರಯತ್ನ. ಯಾರಿಗೆಲ್ಲ ನಮಗೆ ಜೀವನದಲ್ಲಿ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ಸೋತೋಗ್ಬಿಟ್ಟಿದೀವಿ ಅಂತ ಹೇಳ್ದ ಏನು ಯೋಚನೆ ಮಾಡ್ತಾ ಇರ್ತೀರಿ ನೋಡಿ, ಏನು ನೋವು ಪಡ್ತಾ ಇರ್ತೀರಿ ನೋಡಿ, ಅಂಥವ್ರಿಗೆ ಇದೊಂದು ಸುವರ್ಣ ಅವಕಾಶ. 2026 ಸೂರ್ಯನ ವರ್ಷ ಅದು. ನೀವೊಂದು ಸೂರ್ಯಮಾಲೆ ಹಾಕೊಂಡು ಕೊನೆಗೆ ನಮ್ಗೆ ಆಗ್ಲಿಲ್ಲ ಕೊನೆಗೆ ಒಂದು 3 ದಿವಸ ಆದ್ರೂ ಹಾಕೊಂಡು ಸೂರ್ಯಮಾಲೆ ಹಾಕೊಂಡು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡೋದು ಕಲೀರಿ. ಅವರು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಒಳ್ಳೇದಾಗತ್ತೆ. ಸೊ ಹಾಗಾಗಿ ನಾನು ದೇವ್ರ ಕೈ ಮುಕ್ಕೊಂಡು ನಾನು ಬಂದೆ ಸರ್, ಇವಾಗ ನಡೀತಾ ಇದೆ ಈ ಥರ ರಥಸಪ್ತಮಿ ಟೈಮ್ಗೆ, ಸೊ ಇದ್ರ ಬಗ್ಗೆ ಜನಗಳು ತಿಳಿಸ್ಕೊಡಿ ಅಂತ ಹೇಳಿದ್ರು. ತಿಳಿಸುವಂತ ಒಂದು ಪ್ರಯತ್ನ ಮಾಡಿದ್ದೀನಿ, ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಆ ಸೂರ್ಯಮಾಲೆ ಏನು ಹಾಕೊಳ್ತಾರಲ್ಲ ಅವ್ರಿಗೆ ಪ್ರತಿಯೊಂದು ನೀವೇ ಕೊಡ್ತೀರಾ ಅದನ್ನ?
ಹೌದು, ಇಲ್ಲಿ ಈಗ ಬಟ್ಟೆಗಳಿರ್ಬೋದು, ಮಾಲೆಗಳಿರ್ಬೋದು, ಮತ್ತು ಆದಿತ್ಯ ಹೃದಯ ಪುಸ್ತಕ ಇರ್ಬೋದು, ಮತ್ತು ಕೇಸರಿ ಎಲ್ಲವನ್ನು ನಾವೇ ಕೊಡ್ತೀವಿ.
ಹ್ಮ್ ಪ್ರತಿಯೊಂದು. ಹ್ಮ್ ಆಮೇಲೆ ಆದಿತ್ಯ ಹೃದಯ ಸ್ತೋತ್ರವನ್ನ ನೀವು ಪಠನೆ ಮಾಡ್ಲಿಕ್ಕೆ ಪ್ರತಿಯೊಂದನ್ನು ಅವರು ಪಾಪ ಗೈಡ್ ಮಾಡ್ತಾರೆ.
ಎಲ್ಲವನ್ನು ನಾವೇ ಕೊಡ್ತೀವಿ ಇಲ್ಲಿ.
ಆಮೇಲೆ ನೀವು ಇಲ್ಲಿ ಬಂದು ಮಾಲೆ ಹಾಕ್ಸ್ಕೊಂಡು 48 ದಿನದಿಂದ, ಇವಾಗ ಅಲ್ಲಿ 48 ದಿನ ಹಾಕ್ಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ 25ನೇ ತಾರೀಕು ಹತ್ರದಲ್ಲಿ ಬಂದ್ಬಿಟ್ಟಿದೆ.
ಆಗಲಿಕ್ಕಾಗಲ್ಲ.
ಇನ್ನು ಇವತ್ತೆಷ್ಟು ತಾರೀಕು, ಇವತ್ತೊಂದು 20, ಒಂದು ಇನ್ನೊಂದು 30 ಡೇಸ್ 35 ಡೇಸ್ ಇರ್ಬೇಕಷ್ಟೇ ನನ್ನ ಪ್ರಕಾರ.
21 ದಿವಸದ್ದು ಹಾಕ್ಬೋದು ಇನ್ನು.
21 ದಿವಸ ಆಗಲ್ಲ ಅಂತಂದ್ರೆ ಕೊನೆ ಕಡೆ ಪಕ್ಷ 3 ದಿವಸದಾದ್ರೂ ಹಾಕಿ, 3 ದಿವಸದ ಹಾಕ್ಬಿಟ್ಟು ಸೂರ್ಯಮಾಲೆ ಹಾಕೊಂಡು ಆದಿತ್ಯ ಹೃದಯ ಸ್ತೋತ್ರವನ್ನ, ಅದೇನಂತ ಹೇಳಿದ್ರೆ ನಿಮ್ಗೆ ಮುಂದಿನ ಜೀವನದೊಳಗೆ ಒಂದು ದಾರಿ ಇದ್ದಂಗೆ.
ಹೌದು
ಅದು ನಾವು ಬೆಳಗ್ಗೆ ಬೇಗ ಎದ್ರೋದು ಕಲಿತೀವಿ, ಬೇಗ ಎದ್ರೋದು ಕಲ್ತಾಗ ಒಂದು ಸೂರ್ಯನ ನೋಡಿ. ಆಮೇಲೆ ಈ ಡಾಕ್ಟರ್ಗಳು ಕೂಡ ಹೇಳ್ತಾರೆ ಗುರುಗಳು, ಅದ್ರ ಬಗ್ಗೆ ಹೇಳ್ಬೋದಾ ಸೂರ್ಯನ ಬಗ್ಗೆ?
ಹೌದು, ಖಂಡಿತ.
ಆರೋಗ್ಯ ವಿಚಾರ ಪಟ್ಟಂಗೆ ಹೇಳ್ತಾ ಇದ್ರಿ ಆಗ್ಲೇ.
ಯಾಕೆ ಅಂತಂತಂದರೆ, ಈಗ ಯಾರು ಬೆಳಿಗ್ಗೆ ಹೊತ್ತು ಎದ್ದು ಸೂರ್ಯ ನಮಸ್ಕಾರ ಯಾರು ಮಾಡ್ತಾರೆ ಅವ್ರಿಗೆ ಆರೋಗ್ಯ ಸಮಸ್ಯೆಗಳೇ ಬರಲ್ಲ. ಯಾಕೆಂದರೆ ನಮ್ಮ ಪುರಾಣ, ಯಾಕೆಂದರೆ ನಾವು ಎಲ್ರಿಗೂ ಹೇಳೋದೇನಪ್ಪ ಅಂತಂದರೆ, ನಮ್ಮ ಅಜ್ಜಿ ತಾತ ಏನೇನು ಮಾಡ್ತಿದ್ರು ಅಂದರೆ ನಮ್ಮ ಹಿಂದಿನವ್ರು ಏನೇನು ಮಾಡ್ತಿದ್ರು ಅದನ್ನು ಫಾಲೋ ಮಾಡ್ರಪ್ಪ, ಹೊಸ್ದಾಗಿ ಏನೂ ಫಾಲೋ ಮಾಡಬೇಡ್ರಿ ಅಂತ ಹೇಳ್ತೀವಿ.
ಅಷ್ಟೇ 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 ಅಷ್ಟೇ. ನಮಗೆ ವೆಸ್ಟರ್ನೈಸ್ ಏನು ಬೇಡ, ವೆಸ್ಟರ್ನ್ ಕಲ್ಚರ್ ಅನ್ನೋದೇ ಬೇಕಿಲ್ಲ ನಮಗೆ. ನಮ್ತನ, ನಮ್ಮ ಧರ್ಮ, ನಮ್ತನ ಇದ್ರೆ ಸಾಕು. ಆಮೇಲೆ ಈ ಕ್ಷೇತ್ರದ ಇನ್ನೊಂದು ವಿಶೇಷ ಏನು ಗೊತ್ತಾ, ಇದು ಅದನ್ನ ನೀವೇ ಹೇಳ್ಬಿಡಿ. ಅಲ್ಲೊಂದು ಬೋರ್ಡ್ ಹಾಕ್ಬಿಟ್ಟಿದ್ರಿ ದೊಡ್ಡದಾಗೆ, ಕೇಸರಿ ಶಾಲನ್ನ ಹಾಕೊಂಡು ಬರಬೇಕು. ಆಮೇಲೆ ಇದು ಒಂದು ಹಿಂದೂ ಕ್ಷೇತ್ರ ಇದು.
ಹೌದು, ಖಂಡಿತ. ಹೌದು, ಹಿಂದೂಗಳ ಒಂದು ಕ್ಷೇತ್ರ ಇದು.
ಹಾ
ಇನ್ನೊಂದು ಏನಂತಂದರೆ, ಯಾಕೆ ಕೇಸರಿ ಅಂತಂದರೆ ಆಂಜನೇಯನ ಪ್ರಿಯ ಕೇಸರಿ.
ಹೌದು.
ನೋಡಿ, ಆಂಜನೇಯರ ಕಡೆ ಯಾವುದೇ ದುಷ್ಟಶಕ್ತಿಗಳ ಸಂಚಾರ ಇರೋದಿಲ್ಲ, ಅಂದರೆ ಮಾಟ ಮಂತ್ರ ನಡೆಯೋದಿಲ್ಲ, ಯಾವುದೇ ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ. ಹೀಗಾಗಿ ಸೂರ್ಯ ಮತ್ತು ಆಂಜನೇಯ ಎಲ್ರಿಗೂ ಬೇಕು. ಅದಕ್ಕೆ ಬಳಿ ಸೂರ್ಯ ಯಾಕೆ ಬೇಕು ಅಂದರೆ ಸೂರ್ಯ ಸಕ್ಸಸ್ಸಿಗೆ ಬೇಕು, ಸೂರ್ಯ ಜಯ ಮತ್ತು ಆರೋಗ್ಯಕ್ಕೆ ಸೂರ್ಯ ಬೇಕು. ಆಂಜನೇಯ ಯಾಕೆ ಬೇಕು ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ನೆಗೆಟಿವ್ ಎನರ್ಜಿ ಅನ್ನೋದು ಇರ್ತದೆ, ನೆಗೆಟಿವ್ ಎನರ್ಜಿ ಹೋಗಬೇಕು ಅಂದರೆ ಆಂಜನೇಯ ಬೇಕು.
ಹ್ಮ್.
ಆಂಜನೇಯರ ಕಡೆ ಯಾವುದೇ ದುಷ್ಟಶಕ್ತಿಗಳ ಕಾಟ ಇರೋದಿಲ್ಲ. ಹೀಗಾಗಿ ಓಂ ಸೂರ್ಯಾಂಜನೇಯ ನಮಃ ಅಂತ ಬಿಟ್ಟು ಬೆಳಗ್ಗೆ ಎದ್ದು ಧ್ಯಾನ ಮಾಡೋಕ್ಕೆ ಶುರು ಮಾಡಿದರೆ ಸಾಕು, ಅವ್ರ ಲೈಫ್ ಚೇಂಜ್ ಆಗುತ್ತೆ.
ಸೊ ಸ್ನೇಹಿತರೆ, ಇದಾಗಿತ್ತು ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಸೂರ್ಯಮಾಲೆ ಬಗ್ಗೆ ಒಂದಷ್ಟು ಮಾಹಿತಿ ಗುರುಗಳು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ನಾನು ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಫೋನ್ ಮಾಡಿ, ವಾಟ್ಸ್ಆ್ಯಪ್ ಮಾಡಿದರೆ ಪ್ರತಿಯೊಂದು ಮಾಹಿತಿ ಬಂದ್ಬಿಡತ್ತೆ ನಿಮ್ಗೆ, ಹೇಗೆ ಬರೋದು, ಯಾವತ್ತು ಯಾವತ್ತು ಪೂಜೆ ಏನೆಲ್ಲ ಇದೆ ಅಂತ ಹೇಳಿ ಪ್ರತಿಯೊಂದು ಮಾಹಿತಿ ಬರುತ್ತೆ. ಹಾಗೆ ಸೂರ್ಯಪುರ ಮಠದ ಸೂರ್ಯಮಾಲೆದ ಪ್ರತಿಯೊಂದು ಮಾಹಿತಿಯನ್ನು ನಾನು ಈ ವಿಡಿಯೋನಲ್ಲಿ ಹಂಚ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಅದಕ್ಕೆ ಮೀರಿ ಡೌಟ್ ಇದ್ರೆ ನಿಮಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಇಲ್ಲಾಂದರೆ ಗುರುಗಳು ವಾಟ್ಸ್ಆ್ಯಪ್ ನಂಬರ್ಗೆ ಒಂದು ಕೇಳಿದರೆ ಪ್ರತಿಯೊಂದು ಮಾಹಿತಿನೂ ನಿಮಗೆ ಕ್ಲಿಯರ್ ಮಾಡಿಕೊಡ್ತಾರೆ ಫೋನ್ ಮಾಡಿ. ಆಗ್ಬೋದಲ್ಲ?
ಖಂಡಿತ.
ನಮಸ್ಕಾರ.